ಕನ್ನಡ ಸಾಹಿತ್ಯದಲ್ಲಿ ನವ್ಯ ಚಳವಳಿಗೆ ಗಾಢ ಬುನಾದಿ ಹಾಕಿದ ಕವಿ ಅಡಿಗರು. ಅವರ ನಾನೇನೋ ಕವಿತೆ ಕೇವಲ ವೈಯಕ್ತಿಕ ಪ್ರಶ್ನೆಯಲ್ಲ, ಅದು ಮಾನವ ಅಸ್ತಿತ್ವದ ಮೂಲಭೂತ ಪ್ರಶ್ನೆ. ಈ ಪದ್ಯದ ವೈಶಿಷ್ಟ್ಯವೆಂದರೆ ಸರಳ ಭಾಷೆಯಲ್ಲಿ ಆಳವಾದ ತತ್ವಚಿಂತನೆ ಹೊರಹಾಕಿರುವುದು. ಕವನದಲ್ಲಿ ನಾನೇನು ಎಂಬ ಪ್ರಶ್ನೆಯ ಮೂಲಕ ಕವಿ ಆತ್ಮಪರಿಶೀಲನೆಗೆ ನಾಂದಿ ಹಾಡ್ತಾರೆ. ಮನುಷ್ಯನು ತನ್ನ ಬದುಕಿನ ಹಾದಿಯನ್ನು ಪರಿಶೀಲಿಸದೆ ಹೊರಗಿನ ಆಕರ್ಷಣೆಯ ನಡುವೆ ಕಳೆದು ಹೋಗುತ್ತಾನೆ. ಅಡಿಗರು ಓದುಗರನ್ನು ತಾವು ನಿಜವಾಗಿ ಯಾರು, ಜೀವನದ ಉದ್ದೇಶವೇನು ಎಂಬ ಮೂಲ ಪ್ರಶ್ನೆಗಳತ್ತ ಹೊಯ್ತಾರೆ. ಈ ಅರ್ಥದಲ್ಲಿ ಈ ಕವಿತೆ ತಾತ್ವಿಕ ಮತ್ತು ಮಾನಸಿಕ ಒಳನೋಟಗಳ ಪ್ರತಿರೂಪವಾಗಿದೆ. ಅಡಿಗರ ಭಾಷೆ ಇಲ್ಲಿಗೆ ಅತಿಯಾಗಿ ಅಲಂಕಾರಿಕವಾಗಿಲ್ಲ, ಅದು ಮಾತುಕತೆಯ ಹಾದಿಯನ್ನು ಹೋಲ್ತದೆ. ಆದರೆ ಈ ಸರಳತೆಯಲ್ಲೇ ತೀಕ್ಷ್ಣತೆ ಇದೆ. ಓದುಗರನ್ನು ನೇರವಾಗಿ ಪ್ರಶ್ನಿಸುವ ಶೈಲಿ ಅವರಿಗೆ ತಕ್ಷಣದ ಸ್ಪಂದನೆ ನೀಡ್ತದೆ. ಕವಿತೆಯ ಸಾಲುಗಳು ಗದ್ಯಪದ್ಯದ ಮಿಶ್ರರೂಪ ಹೊಂದಿದ್ದು ಹೊಸತನವನ್ನು ಒದಗಿಸ್ತವೆ. ಈ ಪದ್ಯದಲ್ಲಿ ಅಡಿಗರು ವ್ಯಕ್ತಿಯ ಅಸ್ತಿತ್ವವನ್ನು ಪ್ರಶ್ನಿಸ್ತಾರೆ. ನಾನೇನು ಎನ್ನುವ ಪ್ರಶ್ನೆಗೆ ತಕ್ಷಣದ ಉತ್ತರ ಇಲ್ಲ. ಈ ಗೊಂದಲವೇ ಮಾನವ ಜೀವನದ ವೈಶಿಷ್ಟ್ಯ. ಬದುಕಿನ ಅರ್ಥಹೀನತೆ, ನಿರಂತರ ಹುಡುಕಾಟ ಹಾಗೂ ಅಸ್ತಿತ್ವದ ಭೀತಿಯನ್ನು ಅವರು ತೀವ್ರವಾಗಿ ಸ್ಪರ್ಶಿಸ್ತಾರೆ. ಇದು ಪಾಶ್ಚಾತ್ಯ ಅಸ್ತಿತ್ವವಾದದ ತತ್ವಗಳಿಗೆ ಹತ್ತಿರವಾದರೂ ಭಾರತೀಯ ಚಿಂತನೆಗಳ ಶೈಲಿಯಲ್ಲಿ ಮೂಡಿಬಂದಿದೆ. ಈ ಕವಿತೆ ಪ್ರತಿಯೊಬ್ಬ ಓದುಗರಿಗೂ ಆತ್ಮಪರಿಶೀಲನೆಗೆ ಪ್ರೇರಣೆ ನೀಡುತ್ತದೆ. ಸಾಮಾನ್ಯವಾಗಿ ಕವನಗಳು ಭಾವೋದ್ರೇಕವನ್ನು ಉಂಟುಮಾಡ್ತವೆ, ಆದರೆ ಅಡಿಗರ ಈ ಕವನ ಬುದ್ಧಿವಂತಿಕೆಯನ್ನು ಜಾಗೃತಗೊಳಿಸುತ್ತದೆ. ಓದುಗನು ತನ್ನ ಅಸ್ತಿತ್ವವನ್ನು, ಬದುಕಿನ ಉದ್ದೇಶವನ್ನು ಮರುಪರಿಶೀಲಿಸಲು ಪ್ರೇರೇಪಿತನಾಗುತ್ತಾನೆ. ಅಡಿಗರ ಈ ಕವನವು ನವ್ಯಕಾವ್ಯದ ಪ್ರಮುಖ ಮಾದರಿ. ಇದು ಸಂಪ್ರದಾಯಬದ್ಧ ಅಲಂಕಾರಪ್ರಿಯ ಕಾವ್ಯಶೈಲಿಯಿಂದ ದೂರ ಸರಿದು ಬೌದ್ಧಿಕ ಚರ್ಚೆಗೆ ಸ್ಥಳ ಕಲ್ಪಿಸುತ್ತದೆ. ಕವಿತೆಯ ಮೂಲಕ ಸಾಮಾಜಿಕ, ತಾತ್ವಿಕ, ಶಾಸ್ತ್ರೀಯ, ಮಾನಸಿಕ ಪ್ರಶ್ನೆಗಳನ್ನು ಮೂಡಿಸುವ ಅಡಿಗರ ಶಕ್ತಿ ಇಲ್ಲಿಗೆ ಸ್ಫುರಿಸುತ್ತದೆ. ಹೀಗಾಗಿ ನಾನೇನು ಪದ್ಯವು ಕನ್ನಡ ನವ್ಯಕಾವ್ಯದ ಶ್ರೇಷ್ಠ ಪ್ರತಿನಿಧಿ. ಇದು ಮನುಷ್ಯನ ಅಸ್ತಿತ್ವ, ಬದುಕಿನ ಉದ್ದೇಶ ಮತ್ತು ಆತ್ಮಜ್ಞಾನದ ಬಗ್ಗೆ ಆಳವಾದ ಚಿಂತನೆಯನ್ನು ಒದಗಿಸುವ ಕೃತಿ. ಸರಳ ಶೈಲಿಯಲ್ಲಿ ಗಾಢ ತತ್ವವನ್ನು ಒಳಗೊಳ್ಳುವ ಈ ಪದ್ಯವು ಓದುಗರ ಮನಸ್ಸಿನಲ್ಲಿ ಪ್ರಶ್ನೆಗಳನ್ನೇ ಬಿತ್ತುತ್ತದೆ. ಉತ್ತರ ದೊರೆಯದಿದ್ದರೂ ಪ್ರಶ್ನೆಯ ಪ್ರಾಮುಖ್ಯತೆಯನ್ನೇ ಅರಿತುಕೊಳ್ಳುವಂತೆ ಮಾಡುವುದು ಇದರ ಮಹತ್ವ.